ಇದೇ ಡಿಸೆಂಬರ್ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಆ ಪುಣ್ಯಕ್ಷೇತ್ರ ಶ್ರೀರಂಗಪಟ್ಟಣದಲ್ಲಿ ಬಹಳ ಸಾರ್ವಜನಿಕ ಸಭೆ ಹಾಗೂ ಸಂಕೀರ್ತನೆ ಯಾತ್ರೆಯ ಕಾರ್ಯಕ್ರಮ ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ಶ್ರೀ ಹನುಮ ಮಾಲೆಯನ್ನು ಹಾಕೊಂಡು ಹೋಗಿ ಎಲ್ಲರೂ ಒಂದು ಕಡೆ ಕ್ರೋಢೀಕರಿಸಿ ಆ ಪರಮಾತ್ಮನನ್ನ ಪೂಜಿಸ್ತಕ್ಕಂಥ, ಆರಾಧಿಸ್ತಕ್ಕಂಥ ಕೆಲಸ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಇವತ್ತು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ಜಿಲ್ಲೆಯಾದ್ಯಂತ, ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಿನಿಂದ ಅತಿ ಹೆಚ್ಚಿನ ಸಂಖ್ಯೆಯ ಹನುಮ ಭಕ್ತರು ಭಾಗವಹಿಸಬೇಕು. ನಾನು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀನಿ. ದಯಮಾಡಿ ಇಂಥ ಒಂದು ಪುಣ್ಯದ ಕೆಲಸ ಇದು. ತಾವು ಬಂದು ಆ ಪರಮಾತ್ಮನ ಪೂಜಿಸಿ ಆರಾಧಿಸುವಂಥ ಆ ಹನುಮನ ಆ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತೇನೆ.
ಹನುಮಮಾಲೆ ಕಾರ್ಯಕ್ರಮ ಆ, ಡಿಸೆಂಬರ್ ಹದಿನೈದು ಹದಿನೈದನೇ ತಾರೀಕು ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀವಿ. ಆ, ಸುಮಾರು ಹತ್ತು ವರ್ಷಗಳ ಕಾಲದಿಂದ ಈ ಒಂದು ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇರೋದ್ರಿಂದ ನಡ್ಕೊಂಡು ಬರ್ತಾ ಇದೆ. ಇದನ್ನು ಮುಂದುವರ್ಸ್ಕೊಂಡು ನಾವುಗಳೆಲ್ಲ ಸಪೋರ್ಟ್ ಮಾಡಿ ಹನುಮಮಾಲೆನ ಮುಂದಕ್ಕೆ ತಗೊಂಡೋಗೋಣ ಅಂತ ಈ ಈ.
ಸಮಯದಲ್ಲಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ತಿಳಿದಿರೋ ಹಾಗೆ ಸಾಕಷ್ಟು ವರ್ಷಗಳಿಂದ ಈ ಹನುಮ ಮಾಲೆ ಅನ್ನೋ ವ್ರತ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಆದರೆ ಈಗ ಕಳೆದ ಒಂದು ಹತ್ತು ವರ್ಷದಿಂದ, ಇದು ಹತ್ತನೇ ವರ್ಷದ ಶ್ರೀ ಮೂಡಲಬಾಗಿಲ ಆಂಜನೇಯ ಸ್ವಾಮಿ ಮಾಲಾಧಾರಣ ಮಹೋತ್ಸವ ಈ ಕಾರ್ಯಕ್ರಮ ಇದು ಹತ್ತನೇ ವರ್ಷದ್ದು ನಡೀತಾ ಇದೆ ಮಂಡ್ಯ ಜಿಲ್ಲೆಯಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಜಿಲ್ಲೆಯಿಂದ ಅತಿ ಹೆಚ್ಚು ಹನುಮ ಭಕ್ತಾದಿಗಳು, ರಾಮ ಭಕ್ತರು ಮಾಲಾಧಾರಣ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತು ಇದೇ ಹದಿನೈದನೇ ತಾರೀಕು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮಾಲಾಧಾರಿಗಳು ಶ್ರೀ ನಿಮಿಷಾಂಬ ದೇವಸ್ಥಾನದ ಆವರಣದಲ್ಲಿರ್ತಾರೆ. ಅಲ್ಲಿಂದ ಶೋಭಾಯಾತ್ರೆ ಹತ್ತು ಗಂಟೆಗೆ ಸಭೆ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಹನ್ನೊಂದು ಗಂಟೆಗೆ ಶೋಭಾಯಾತ್ರೆ ಇದ್ದು ಮಾಲೆ ವಿಸರ್ಜನೆ ಮಾಡಿ ಆ ತಾಲೂಕುಗಳಿಗೆ ಹನುಮ ಭಕ್ತಾದಿಗಳು ಹೋಗ್ತಾರೆ. ನಾವು ಯಾವ ಈ ಮಾಲಾಧಾರಣ ಮಹೋತ್ಸವವನ್ನು ಒಂದು ಹತ್ತು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ ವ್ರತವಾಗಿ ಆಚರಣೆ ಮಾಡಿ ಕಠಿಣ ಭಕ್ತಿಯಿಂದ ಹನುಮಂತನ ಕೃಪೆಯಲ್ಲಿ ಪಾತ್ರರಾದಂಥ ಎಲ್ಲ ಜಿಲ್ಲೆಯ ಹನುಮ ಭಕ್ತಾದಿಗಳಿಗೆ ಮತ್ತು ಮಾಲಾಧಾರಣೆ ಮಾಡುವಂತಹ ಮಾಡಿರುವಂತಹ ಭಕ್ತಾದಿಗಳು ಎಲ್ಲ ಹದಿನೈದನೇ ತಾರೀಕು ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಹತ್ರ ಬರಬೇಕು ಅಂತ ಈ ಮುಖಾಂತರ ಪಾಂಡವಪುರ ಹಿಂದೂ ಜಾಗರಣ ವೇದಿಕೆ ಘಟಕದಿಂದ ನಾವು ಕೇಳ್ತೀವಿ.